ನಮಸ್ತೆ ಎಲ್ರಿಗೂ, welcome back to ನಮ್ಮ ಯೂಟ್ಯೂಬ್ ಚಾನೆಲ್. ಹಾಗೆ ನಾನು ಲಾಸ್ಟ್ Vlog ಅಂದರೆ Kodachadri Vlogನಲ್ಲಿ ಹೇಳಿದ್ದೆ, Kodachadriಯಿಂದ ಬಂದ ಮೇಲೆ ತಂಗಿ ಫ್ರೆಂಡ್ ಮನೇಲಿ ಅಂದರೆ ಹೊಸನಗರದಲ್ಲಿ ಸಿಹಿ ಕಡುಬು ಮಾಡಿದ್ರು ಅಂತ. ಆ ವ್ಲಾಗ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಹಾಕ್ತೀನಿ, ಯಾವ ಥರ ಸಿಹಿ ಕಡುಬು ಇತ್ತು ಅಂತ ನೋಡ್ಕೊಂಡು ಬರೋಣ.
ಇವತ್ತು ನಮ್ಮೊಟ್ಟಿಗೆ ಸುಷ್ಮಿತಾ ಇದ್ದಾರೆ. ಅವ್ರು ಏನು ಮಾಡ್ತಾರೆ ಅಂತ ಕೇಳೋಣ.
ಹ್ಞೂ ಹಲೋ.
ಹಾಯ್ ಸುಷ್ಮಿತಾ, ಏನು ಮಾಡ್ತಾ ಇದ್ದೀರಾ?
ಸೌತೆಕಾಯಿ ಕಡುಬಿಗೆ ಹೆಚ್ಚುತ್ತಾ ಇದ್ದೀನಿ.
ಇವತ್ತು ಸಿಹಿ ಕಡುಬು ಹೇಗೆ ಮಾಡೋದಂತ ನೋಡೋಣ.
ಹ್ಞೂ ಮೊದಲನೇದಾಗಿ
ಮೊದಲನೇದಾಗಿ ಸೌತೆಕಾಯಿಂದ ಬೀಜ ಎಲ್ಲ ತೆಗೆದು
ಹಾಂ ಇದಿದೆಯಲ್ಲ ಮಧ್ಯದ ಭಾಗ, ಇದೆಲ್ಲ ತೆಗಿಬೇಕು ನೋಡಿ, ಸಿಪ್ಪೆ ತೆಗಿಬೇಕಷ್ಟೆ.
ಬೀಜ ಅದೆಲ್ಲ ತೆಗಿಬೇಕು. ಹ್ಞೂ ಸಿಪ್ಪೆನೂ ತೆಗಿಬೇಕು.
ಆ ಸಿಪ್ಪೆ ವೇಸ್ಟ್ ಆಗಲ್ಲ, ಅದರಿಂದ ಪಲ್ಯ ಮಾಡ್ತಾರೆ.
ಅಕ್ಕ ಬಂಡು ಇದ್ರ ಸಿಪ್ಪೆಯಿಂದ ಎಲ್ಲಿ ಪಲ್ಯ ಮಾಡ್ತಾರೆ? ಚಟ್ನಿ ಮಾಡ್ತಾರೆ ಮಾಡಿದರೆ.
ಹಾಂ, ಇದ್ರ ಪಲ್ಯ ಮಾಡ್ತಾರೆ.
ಅಷ್ಟೊತ್ತಿಗೆ ಮಾಣಿಯ ಆಗಮನ ವಿತ್ ಮಸಾಲೆ ಪುರಿ.
ಸರಿ.
ನಮ್ಮ ಪ್ರೇಕ್ಷಕರಿಗೊಂದು ಹಾಯ್ ಹೇಳಿ.
ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲ ಸ್ವಾಗತ. ಭೇಟಿಯಾಗೋಣ. ನಮಸ್ಕಾರ.
ಒಂದು ನೆನಪು.
ಎದೆಯಾಳದಿಂದ ಸೌತೆಕಾಯಿಯ ಸಿಪ್ಪೆ ಮತ್ತು ಬೀಜ ಎಲ್ಲ ತೆಗೆದಾದ್ಮೇಲೆ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಬರಬೇಕು. ನೆಕ್ಸ್ಟ್ ಇವರಿಲ್ಲಿ ತೆಂಗಿನಕಾಯಿಯನ್ನು ತುರಿತಾ ಇಲ್ಲ, ಬದಲಾಗಿ ಈ ಥರ ಚೂರಿಂದ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದಾರೆ. ಈಗ ಕಟ್ ಮಾಡಿರೋ ಸೌತೆಕಾಯಿ ಹಾಗೂ ತೆಂಗಿನಕಾಯಿ ಇವೆರಡನ್ನು ಬೇಯಿಸಬೇಕು. ಅದಕ್ಕೋಸ್ಕರ ಸ್ಟೌವ್ನಲ್ಲಿ ಒಂದು ಪಾತ್ರೆ ಇಟ್ಟು ಇವೆರಡನ್ನು ಬೇಯಿಸ್ತಾ ಇದ್ದಾರೆ. ನೆಕ್ಸ್ಟ್ ಸಿಹಿಗೆ ಬೆಲ್ಲ ಆ್ಯಡ್ ಮಾಡಬೇಕು. ಇವರಿಗಿಲ್ಲಿ ಸಿಹಿ ಜಾಸ್ತಿನೇ ಬೇಕಾಗಿರೋದ್ರಿಂದ ಬೆಲ್ಲದ ಪ್ರಮಾಣವನ್ನು ಸ್ವಲ್ಪ ಜಾಸ್ತಿಯಾಗಿ ಆ್ಯಡ್ ಮಾಡಿದ್ದಾರೆ. ಇದಿನ್ನೂ ಚೆನ್ನಾಗಿ ಕರಗಬೇಕು.
ಎಷ್ಟು ಕಪ್ ಇದೆ ಇದರಲ್ಲಿ?
ಅದರಲ್ಲಿ ಮೂರು ಕಪ್ಪು.
ಮೂರು ಕಪ್ಪಾ? ಬೇರೆ ಅಕ್ಕಿ ಇದೆಯಾ? ಒಂದೇ ಅಕ್ಕಿನ?
ಒಂದೇ ಅಕ್ಕಿ, ಕೆಂಪಕ್ಕಿ.
ಸೊ ನೆನೆಯಲು ಬಿಟ್ಟಂತಹ ಮೂರು ಗ್ಲಾಸ್ ಅಕ್ಕಿನ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿರೋಂತಹ ಈ ಅಕ್ಕಿ ಹಿಟ್ಟನ್ನು ಇಲ್ಲಿ ಬೆಲ್ಲ ಎಲ್ಲ ಕರಗಿದ ಮೇಲೆ ಆ್ಯಡ್ ಮಾಡ್ತಾ ಹೋಗಬೇಕಾಗತ್ತೆ. ಆಮೇಲೆ ಇದೆಲ್ಲ ಚೆನ್ನಾಗಿ ಬೆಂದ ಮೇಲೆ ಸ್ಟವ್ ಆಫ್ ಮಾಡಬೇಕು. ಇನ್ನಿಲ್ಲಿ ಬಾಳೆಲೆ ಬಾಡಿಸ್ತಾ ಇದ್ದಾರೆ. ಬಾಳೆಲೆ ಬಾಡಿಸಾದ್ಮೇಲೆ ನಾವು ಮಾಡಿರೋ ಮಿಶ್ರಣವನ್ನು ಎರಡು ಮೂರು ಸೌಟು ಅಳತೆಯಲ್ಲಿ ಬಾಳೆಲೆಗೆ ಹಾಕಿ ಮಡಚ್ತಾ ಬರಬೇಕು. ಇಲ್ಲಿ ಆಲ್ರೆಡಿ ಇಡ್ಲಿ ಪಾತ್ರೆ ಇಟ್ಟಿದ್ದಾರೆ. ಇನ್ನು ಪಾಕವನ್ನು ಮಡಚಿದಂಥ ಎಲೆಯನ್ನು ಒಂದೊಂದಾಗಿ ಇಟ್ಟಾಯಿತು. ಕೊನೆಗೆ ಈ ಥರ ಬಾಳೆಲೆಯನ್ನು ಇಟ್ಟು ಮುಚ್ಚಳವನ್ನು ಮುಚ್ಚಿದ್ರು.
ಆಯ್ತಲ್ಲ,
ಆಯ್ತಾಯ್ತು ಆಯಿತು.
ಅಲ್ಲಿ ಎಂತ ಉರಿಸ್ಲಿಲ್ಲ.
ಒಲೆ ಉರಿಸ್ಲಿಲ್ಲ,
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಒಲೆ ಉರಿಸ್ಬೇಕಷ್ಟೆ.
A few moments later.
ಅಂತೂ ಸಿಹಿ ಕಡುಬು ರೆಡಿಯಾಗಿದೆ. ಇನ್ನೇನಿದ್ರು ತುಪ್ಪದ ಜೊತೆಗೆ ತಿನ್ನೋದು. ಹಾಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಅಲ್ಲಿ ತನಕ ನಮ್ಮ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಟಾಟಾ.